ಮಾತಾ ಅಮೃತಾನಂದಮಯಿ ದೇವಿ ಸತ್ಸಂಗ ಸಮಿತಿ ಡೊಂಬಿವಲಿ ಇದರ ಸಂಚಾಲಕರಾದ ಅಮೃತ ಫೌಂಡೇಶನ್ ವತಿಯಿಂದ ಇಪ್ಪತ್ತನೇ ವರ್ಷದ ಮಹಾಪೂಜೆ ಜನವರಿ ಇಪ್ಪತ್ತರಂದು ವಿವಿಧ ಧಾರ್ಮಿಕ ಆಚರಣೆಗಳೊಂದಿಗೆ ನಡೆಯಿತು.
ಸಾಧಾರಣ ನೈಂಟಿ ಟೂ ನೈಂಟಿ ತ್ರೀ ಅಮ್ಮನ ಕೇರಳ ಪೋಯೆ. ಪೋಯಿನ ಟೈಮ್ಡು ಅಮ್ಮನ ಆಕ್ಟಿವಿಟಿ ತೂದು, ಅಮ್ಮನ ಅಮ್ಮ ಮಲ್ಪುನ ಸೇವೆ ತೂದು, ಜನಕ್ಕೆ ಕೊಡ್ಪಿನ ದಕ್ಷಿಣ ತೂದು ಎಂಕ್ ಒಂದನ್ ಪಿತದು ಪೋಯೆ. ಪರಾಶಕ್ತಿ ನಾಡು ಅವತಾರಿಗೆ ತಂದು ಮನುಷ್ಯ ರೂಪ ಬರ್ತದೆ ಜನಗಳು ಈತೊಂದು ಮಲ್ಪನ ನಮ್ಮಂಚಿನ ಮಾನವ ದಾದಲ್ಪರ ಸಾಧ್ಯ ಉಂಟು ಪನ್ಪಿನ ಈ ದೃಷ್ಟಿ ನಮ್ಮಲ ಒಂಚೂರು ಅಮ್ಮನೊಟ್ಟು ಕೆಲಸ ಮಲ್ಪೊಡು ಪಂದು ಯಾನೊಂದು ಮಲ್ತೆ. ಜನಕ್ಲೆ ಅಮ್ಮನ ಒಂದೇಟಾದ್ರೆ ಅಕಲ ಉದ್ಧಾರ ಓಡು, ಅಕಲ ಕಷ್ಟ ಪರಿಹಾರ ಓಡು ಪನ್ಪಿನ ಈ ದೃಷ್ಟಿಡು ಎಂಕ್ ಅಮ್ಮನ ಪ್ರೇರಣೆ ತಿಕ್ಕಡು ಮಲ್ತ ಮಲ್ತು ಬತ್ತ. ಒಂದು ಪೂರ ಅಮ್ಮನ ಜೋಕ್ಲನ ಒಂದು ಅಸೆಟ್ ಎನ್ನ ದಾಲಜ್ಜಿ ಯಾನೊಂಜಿ ನಿಮಿತ್ತ. ಅಕಲಿಗೆ ಅಮ್ಮ ಸ್ಪಿರಿಟ್ ಕೊಡ್ತೇವೆ, ಅಕಲ್ ಕೆಲಸ ಮಲ್ಪೇರು, ಅಕಲ ಉದ್ಧಾರ ಲಾಪುಂಡು, ನಮ್ಮ ಉದ್ಧಾರ ಲಾಪುಂಡು. ಜನಕುಲನ ಉದ್ಧಾರನೇ ನಮ್ಮ ಉದ್ಧಾರ. ನಮ್ಮ ಬಂದಿನ ದಾಲಜ್ಜಿ ಮೂಲು ನಮ್ಮ ಯಾಪ ನಿಸ್ವಾರ್ಥ ಸೇವೆ ಮಲ್ಪೋನ ಐಕ ಅಮ್ಮನ ಸಪೋರ್ಟ್ ಉಂಟು, ಒಂದು ಅಮ್ಮನ ಪ್ರೇರಣೆ.
ಸಂಸ್ಥೆಯ ಮುಖ್ಯಸ್ಥರಲ್ಲೊಬ್ಬರಾದ ರಮೇಶ್ ಕುಕ್ಯಾನ್ ಒಟ್ಟು ಕಾರ್ಯಕ್ರಮದ ವಿವರ ನೀಡಿದರು.
ಒಂದು ಇರುವತ್ತ ಮೂಜಿ ವರ್ಷದ ದುಂಬು ಸಿ ಎಸ್ ಕುಂದರ್ನ ಮುಂದಾಳೋತ್ತೋಡು ಈಸ್ಟ್ ನಡತೊಂದುತ್ತೋಡು. ಐಟ್ ಬೊಕ ಎಂಕಲೆಗೆ ಒಂಜಿ ಜಾಗ್ ಬೋರ್ಡು, ಪ್ರೈವಸಿ ಬೋರ್ಡು, ಅಮ್ಮನ ಒಂಜಿ ದೇವಸ್ಥಾನದಲಕ ಮಲ್ಪೊಡು ಪನ್ಪಿನ ಭಾವನೆಡ್ ಮಾತ ಮುಂಬೈದ ಕಲ್ನ ಸಹಕಾರಡು ಅಕಲ್ನ ಕಂಟ್ರಿಬ್ಯೂಷನ್ ಡೊನೇಷನ್ ಮೂಲೆ ಒಂಜಿ ಕಿನ್ನೆ ಒಂಜಿ ಜಾಗ ತೊಂಡ ಅಂಚನೆ ಟೆನ್ ಬೈ ಫಿಫ್ಟೀನ್ the ಕುಡೊಂಜಿ, ಟೆನ್ ಬೈ ಫಿಫ್ಟೀನ್ the ಕುಡೊಂಜಿ ಅಂಚನೆ ಮಲ್ತದಿತ್ತೆ. ಮೂಜಿ ನಾಲ್ ಐದು ರೂಮು ಮೂಲು ಮಲ್ತದು ಇರುವ ವರ್ಷೊಂಚು ಮೂಲು ನಡತೊಂದುಂಡು. ಪ್ರತಿ ಶನಿವಾರದಾನಿ ಅಮ್ಮನ ಪೂಜೆ ಆಪುಂಡು. ಬೊಕ ಪ್ರತಿ ವರ್ಷ ತಿಂಗೊಲ್ದ ಕೃತಿಕ ನಕ್ಷತ್ರದ ಶನಿವಾರ ಮೂಲು ಅಮ್ಮನ ಕೃತಿಕ ಪೂಜೆ ಆಪುಂಡು. ಜನ್ಮಾಷ್ಟಮಿ ಆಚರಣೆ ಮಲ್ಪ, ಗುರು ಪೂಜೆ ಆಚರಣೆ ಮಲ್ಪ, ಶಿವರಾತ್ರಿ ಆಚರಣೆ ಮಲ್ಪ. ಬೊಕ ಫಿಫ್ಟೀನ್ತ್ ಆಗಸ್ಟ್ ದಾನಿ ಸನ್ರೈಸ್ ಟು ಸನ್ಸೆಟ್ ಎಂಕುಲು ಅಖಂಡ ನಾಮಸ್ಮರಣೆ ಮಲ್ಪ. ಮಲ್ತಿಲೆಕ್ಕನೆ ಐತೊಟ್ಟು ಅನ್ನದಾನ ಬಾಕಿದ ಸೇವೆಲ್ಲ ಆಪುಂಡು. ಬೊಕ್ಕ ಅಮ್ಮನ ಬರ್ತ್ಡೇ ದಾನಿ ಮೂಲು ಅಮ್ಮನ ಪಾದ ಪೂಜೆ ಆದ್ ಲಲಿತ ಸಹಸ್ರನಾಮ ಅಷ್ಟೋತ್ತರ ಐಟ್ ಬೊಕ್ಕ ಭಜನೆ ಮಂಗಳಾರತಿ ಆದ ಮಹಾಪ್ರಸಾದದ ವಿತರಣೆ ಮಲ್ಪ. ವರ್ಷಗರ ಜನವರಿದ ಮೂರನೇ ಶನಿವಾರದ ಶನಿವಾರ ಐತಾರಲ್ಲ ಅಮ್ಮನ ವಾರ್ಷಿಕೋತ್ಸವ ಎಂಕುಲು ಮೂಲು ಮಲ್ತೊಂದುಲ್ಲ. ನೆಕ್ ಪೂರ ಮುಂಬೈದ ಭಕ್ತರ್ನ ಕಲ್ನ, ಅಮ್ಮನ ಅಭಿಮಾನಿನ ಕಲ್ನ, ಡಿವೋಟಿನ ಕಲ್ನ ಸಹಕಾರಡು ಎಂಕುಲು ಈತ್ ದುಂಬೈದ ಪನರೆ ಸಂತೋಷ ಆಪುಂಡು.
ಮಹಾಪೂಜೆಯಂದು ಪ್ರಾತಃಕಾಲ ಲಲಿತಾ ಸಹಸ್ರನಾಮಾವಳಿ, ಬೆಳಿಗ್ಗೆ ಪುಷ್ಪಾರ್ಚನೆ ನಡೆದ ಬಳಿಕ ಗುರು ಪಾದುಕ ಪೂಜೆ ನಡೆಯಿತು.
ರೋಹಿತ್ ಸುವರ್ಣ ದಂಪತಿ ಪಾದುಕ ಪೂಜೆಯ ಯಜಮಾನಿಕೆ ವಹಿಸಿದ್ದರು. ನಂತರ ಸಂಸ್ಥೆಯ ಸದಸ್ಯ ಸದಸ್ಯೆಯರಿಂದ ಭಜನಾ ಕಾರ್ಯಕ್ರಮವು ನಡೆಯಿತು.
ಪ್ರೀತಿ ಪೂಜಾರಿ ಅವರು ಪ್ರವಚನ ನೀಡಿದರು.
इनका प्रेम जाति, धर्म, युवा, वृद्ध, देश, भाषा और संस्कृति से परे है। अम्मा के पास आने वाले सभी को अम्मा आध्यात्मिक और भौतिक उन्नति प्रदान करती है। अम्मा का कहना है कि वह अपने अंतिम श्वास तक लोगों को सांत्वना देना चाहती है। अम्मा अपने सामाजिक कार्यक्रम कई सारे समाज के मुद्दों को ध्यान में रखकर बनाती है, जैसे जरूरतमंदों की मदद करना, आधुनिक तकनीक लाना और सभी मनुष्यों में करुणा और समझ की भावना को प्रेरित करना। यदि हम माता अमृतानंदमयी मठ द्वारा प्रदान की जाने वाली सेवाओं को बारीकी से देखें तो वह देखेंगे कि वे वास्तव में केवल एक मिसाल है जो अम्मा अपने बचपन के बाद से कर रही है।
ಮಾತಾನಂದಮಯಿ ಅವರ ಭಾವಚಿತ್ರಕ್ಕೆ ಆರತಿ ಬೆಳಗುವುದರೊಂದಿಗೆ ಮಹಾಪೂಜೆಯು ಸಂಪನ್ನಗೊಂಡಿತು.
ಇಪ್ಪತ್ತನೇ ವರ್ಷದ ಮಹಾಪೂಜೆಯಲ್ಲಿ ಡೊಂಬಿವಲಿಯ ರಾಜಕೀಯ ನೇತಾರರು, ಧಾರ್ಮಿಕ ಸಂಸ್ಥೆಗಳ ಮುಖ್ಯಸ್ಥರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸಾವಿರಾರು ಭಕ್ತರು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಅನ್ನ ಸಂತರ್ಪಣೆಯಲ್ಲಿ ಭಾಗಿಗಳಾದರು. ಆಧ್ಯಾತ್ಮ ಮತ್ತು ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ಮಾತಾ ಅಮೃತಾನಂದಮಯಿ ಅವರ ಭಕ್ತರು ಡೊಂಬಿವಲಿಯಲ್ಲಿ ಸ್ಥಾಪಿಸಿರುವ ಅಮೃತ ಫೌಂಡೇಶನ್ ಮೂಲಕ ಧಾರ್ಮಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಸೇವಾನಿರತವಾಗಿದ್ದಾರೆ. ಸಂಸ್ಥೆಯ ಸಂಸ್ಥಾಪಕರಲ್ಲೊಬ್ಬರಾದ ಸಿ ಎಸ್ ಕುಂದರ್ ಸಂಸ್ಥೆಯೊಂದಿಗಿನ ತನ್ನ ಅನುಭವವನ್ನು ಹಂಚಿಕೊಂಡರು.
ಈಸ್ಟ್ ಸತ್ಸಂಗ ಉಪ್ಪ ಉಪ್ಪನಗ ಎಂಕಲು ಎಂಗಲಿಗೆ ರೂಮ್ ಮಲ್ಪಡದೆ ಐಕ್ ಬೋರ್ಡ್ ಅದು ಎಂಕಲು ಇಲ್ಲೆಲ್ಲಿ ಪೋಂದುತ್ತ ಎನ್ನ ದೋಸ್ತಿ ಆರೆ ಸಂಜೀವ ಪುತ್ರನು ಆಡಿ ಮನ ನೇರ ಇಲ್ಲ ಲೆತ್ತೊಂದು ಪೋಯೆರ್. ಲೆತ್ತೊಂದು ಪೋನ ಮೇರೆ ಹುಷಾರಿತ್ತಿದ್ದು ಮೇರೆ ಬೆಡ್ ಜೊತೊಂದಿತ್ತೇರು. ರಮೇಶ್ ಕುಕ್ಕೆನ ಬೆಡ್ ಜೊತೊಂದಿತ್ತೇರು. ಯಾಂಕೇಂದ ದಾದ ಈಗ ಪ್ರಾಬ್ಲಮ್ ಉಂಡು ಐಕ ಪಂಡೇರು ಎಂಕ್ ಲಕ್ಕರೆ ಆಪುಜಿ ಮುಂಚೆ ಸಾತು ಚಕ್ಕರ್ ಬರ್ಪೋಡು ಇಂಚ ಮಾತ ಸಮಸ್ಯೆ ಇರ್ತದೆ. ಬಂಡಿ ಚಿಂತೆ ಮಲ್ಪೋಚಿ ಇತ್ತೆ ಪ್ರಸಾದ ಇಜ್ಜಿ ಅಮ್ಮನೊಂಜಿ ಲಲಿತ ಶಾಸ್ತ್ರ ಬುಕ್ ಅವಿನ ಬಂಡೆ ಒಮ್ಮೆ ನೀರು ಓದುಲೆ ಒಂದು ಈಗ ಏತ್ ಓದಿಯರು ಈಗನು ಆ ಮಂತ್ರದ ವೈಬ್ರೇಷನ್ ಅಮ್ಮನ ಮಂತ್ರದ ವೈಬ್ರೇಷನ್ ನಮ್ಮ ಮನಸ್ಸಿನ ಪೂರ ಚಾಲ ಚಾಲ ಆಯ್ಸತೆ ಈಗ ಎಡ್ಡಾಪರು ತಂದು ಯಾನಾಡಿ ಬುಕ್ ಕೊಡುವೆ ಆರು ಓದಿಯರು. ಅಂಚನೆ ಅವೇ ವರ್ಷಡು ಅಮ್ಮ ದೊಂಬೋಲಿಗೆ ಎಂ I D C ಬತ್ತಿತ್ತೇರು. ಆ ಟೈಮ್ಡು ಮೇರು ಪೇಪರ್ ಓದಿಯರು ಓದುದು ತುಯ್ಯರು ಅರೆ ಅಮ್ಮ ಬತ್ತೇರು ಅರೆ ಗೊತ್ತಾಡು ಒಂದೇ ಅಮ್ಮ ಅಂದು ಆಡು ಬ್ಯಾಗ್ ನಾವು ಆಫೀಸ್ ಇರ್ತಿದ್ದು ಸೀದಾ ಎಂ I D C ಬತ್ತೇರು. ಎಂಕಲ್ ಅವಳು ಸೇವೆ ಇತ್ತ ವಾಲಂಟಿಯರ್ಸ್ ಅದು ಹೆಂಗ್ ಗೊತ್ತು ಮೇರೆ ಬೈದಿನ ಐಡಿ ಯಾಪ ಬೈದೇರು ಯಾಪ ಉಂತುದೇರು ಎಂಚಿನ ಹೆಂಗ್ ಗೊತ್ತುಜಿ. ಆಂಡ ಅವನು ಬತ್ತದು ಅಮ್ಮನ್ ತೂ ಒಂದೆತ್ತೇರು ಅರೆಗೆ ಒಂಜಿ ಐದು ನಿಮಿಷ ಉಂಟು ನಾವು ಆಂಡ ಆಡು ಅಮ್ಮನ ಪ್ರವಚನ ಭಜನೆ ವಿ I P ದರ್ಶನ ಅನ್ನ ಮುಟ್ಟಲ ಉಂಟು ಒಂದೇರು. ಅಲ್ತ್ರ ಬೊಕ್ಕ ಲೈನ್ ಜನಗಳ ದರ್ಶನ ಬಂದು ಹೋದು ಬಯ್ಯಡ್ ಅಮ್ಮನ ದರ್ಶನಕ್ಕೆ ತಂದೇರು. ಅಲ್ತ್ರ ಬೊಕ್ಕ ಆರು ಒನ್ನ ಹುಷಾರಾರು ಅಲ್ತ್ರ ಬೊಕ್ಕ ಕಂಟಿನ್ಯೂಸ್ ಆಟ ಕೆಲಸ ಒಂದಿತ್ತೇರು. ಒಂದು ಅಮ್ಮನ ಇಚ್ಛೆ ಎಡ್ಡಾಯರು. ಅಂಚಾದು ಈನಿಗೆ ಆರ್ಲ ಪನ್ಪೇರು ಎನ್ನ ಉಸಿರು ಉಪ್ಪನು ಬಿಟ್ಟೆ ಅಮ್ಮನ ಸೇವೆ ಮಲ್ತೊಂದು ಉಪ್ಪೆ ಅಮ್ಮನ ಸೇವೆ ಹೆಂಗ್ ತಿಕ್ಕೋಡು ಪನ್ಪೆ ಆಶೆಡು ಎನ್ನೊಟ್ಟು ಮಾತಾ ಜಗಳ ಬರ್ಪೇರು. ಇನ್ನೇನು ಪೂರ ಈ ರಿಜಿಸ್ಟರ್ ಮಲ್ಪನೇಕ್ ಅವ್ರ ಮೇನ್ ಪಾರ್ಟ್ ಇತ್ತು ನೆಟ್ ಪನ ಟ್ರಸ್ಟ್ ಅಡೆ ಇಡೆ ಪೋದು ಪೇಪರ್ ಅವು ಒಂದು ಮಾತ ಇನ್ನಿಗಿಲ್ಲ ಆಡು ಸೆಕ್ರೆಟರಿ ಕೆಲಸ ಮಲ್ಪೇರು ಟ್ರೆಸರ್ ಕೆಲಸ ಮಲ್ತೊಂದಿಲ್ಲೇರು.
ದೇಪನಾಗ ಅಮ್ಮಗ್ ಬೋಡಾದ ಮೂಲು ಎಂಕಲಡ ಜನ ಬಲ ಇಜ್ಜಿ ಆಂಡ್ಲ ಪುಣ್ಯ ಮತ ಬೇತೆ ಕೆಲಸ ಬರ್ತಾ ಇರ್ತಾರೆ ಅಡ್ಮಿನಿಸ್ಟ್ರೇಟಿವ್ ಮಲ್ಪಗ ದುಂಬರ್ ಪೂಜೆಗೆ ಅಂಚಾದ ಎಂಕ ಆರ್ನ ಮಸ್ತ್ ಹೆಲ್ಪ್ ಉಂಡು. ಪ್ರತಿ ವರ್ಷ ಎಂಕುಲು ಒಟ್ಟಾಯಿನ ಈ ಮೂರು ಪೂಜೆ ಅದು ಒಚ್ಚಿನ ಕಾಸನ ಎಂಕುಲು ಕೊನೊಂದು ಅಮ್ಮನ ಇಂಟರ್ನ್ಯಾಷನಲ್ ಸಂಸ್ಥೆ ಒಲ್ಲಿ ಕಡ್ಕೊನು ಕೊರ್ಪ I ತಗಾಶಿನ ಮಲ್ತು ಗಾಶಿನ ಕನ್ಪ ಕಾಸು ಕೊರ್ನ ತಗಾಶಿನ ಮಲ್ಪ ಎಂಕುಲು ಮೂಲದಲ ದೀವನೋಜ ಎಂಕುಲು ಮೂಲದಲ ದೀವನೋಜ ಅವು ಅಮ್ಮಗೆ ಅರ್ಪಣೆ ಮಲ್ಪ.
ಅಮೃತ ಫೌಂಡೇಶನ್ ಶಿವರಾತ್ರಿ ಆಚರಣೆ, ಗುರುಪೂಜೆ, ಅಖಂಡ ನಾಮಸ್ಮರಣೆ ಮತ್ತು ಅಮ್ಮನ ಜನ್ಮ ದಿನಾಚರಣೆಯೊಂದಿಗೆ ಸಾಮಾಜಿಕ ಶೈಕ್ಷಣಿಕ ಸೇವೆ ಮಾಡುವ ಮೂಲಕ ಮಾತಾ ಅಮೃತಾನಂದಮಯಿ ಅವರ ಮನುಕುಲದ ಸೇವಾ ಕಾರ್ಯಗಳಿಗೆ ಸಾಥ್ ನೀಡುತ್ತಿದ್ದಾರೆ. ತನ್ನ ಭಕ್ತರನ್ನು ಮಾತೆಯಂತೆ ಪ್ರೀತಿಯ ಅಪ್ಪುಗೆಯಿಂದ ಸಾಂತ್ವನ ನೀಡಿ ಆಶೀರ್ವದಿಸುತ್ತಾ ಬರುತ್ತಿರುವ ಮಾತಾ ಅಮೃತಾನಂದಮಯಿ ಅವರ ಭಕ್ತರು ಅಮೃತ ಫೌಂಡೇಶನ್ ಸ್ಥಾಪಿಸಿ ಎರಡು ದಶಕಗಳಿಂದ ಡೊಂಬಿವಲಿ ಪರಿಸರದಲ್ಲಿ ಸೇವಾ ನಿರತವಾಗಿದ್ದಾರೆ. ಅಲ್ಲದೆ ಅಮ್ಮನ ಕೃಪೆಗೂ ಪಾತ್ರರಾಗಿದ್ದಾರೆ. ಇನ್ನಂಜೆ ಜಯರಾಮ್ ಜೊತೆ ಪ್ರಸಾದ್, Mumbai News.
ಸುರವರವರ್ಧಿನಿ ದುರ್ಧರ ದರ್ಶಿನಿ ದುರ್ಮುಖವರ್ಷಿಣಿ ಅಕ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕಿಂಗಿರಿ ಮೋಚಿನಿ ಗೋಚರತೆ ಧನುಜ ವಿಲೋಚಿನಿ ದಿವಿಸುತರೋಷಿಣಿ ದುರ್ಮದ ದೋಷಿಣಿ ಸಿದ್ಧಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಅಂಜಕದಂಬ ಮದಂಬ ಕದಂಬ ವನಾಪ್ರಿಯವಾಸಿನಿ ಭಾಸ್ವರತೆ ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ. ಮಧು ಮಧುರೇ ಮಧು ಕೈಟಭ ವಂದಿನಿ ಕೈಟಭ ವಂದಿನಿ ರಾಗರತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಶಂಕರ ಸುಂದರ ಸಾಧುಕತೆ ತ್ರಿಪುರಜ ದಂಡ ವಿದಾರಣ ಚಂಡ ಪರಾಕ್ರಮ ತುಂಗ ಮೃಗಾಯುತತೆ.